Hi guys, welcome to my YouTube channel. ನಾನಿವತ್ತು ಸಂಡೇ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀನಿ. ಅದು ಯಾವುದು ಅಂದರೆ ಚಿಕನ್ ಪೆಪ್ಪರ್ ಡ್ರೈ. ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗೂ ಆಗುತ್ತೆ. ಒಂದೆರಡೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ದು ಮಾಡಲಿಕ್ಕೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಇಲ್ಲಿ ಚಿಕನ್ ಒಂದು 3/4 kg ಅಷ್ಟು ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ, ಕ್ಲೀನಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇದನ್ನ ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆಗೆ ಹಾಕ್ಕೊಂಡು ಉಪ್ಪು ಹಾಕ್ಕೊತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅರಶಿನ ಪುಡಿ, ತುಂಬ ಅರಶಿನ ಪುಡಿ ಹಾಕೊಳಕ್ಕೆ ಹೋಗ್ಬಾರ್ದು, ಫುಲ್ಲು ಯೆಲ್ಲೋ ಕಲರ್ ಆಗಿಬಿಡುತ್ತೆ. ಪೆಪ್ಪರ್ ಚಿಕನ್ ಸ್ವಲ್ಪ ಬ್ಲ್ಯಾಕ್ ಇರಬೇಕಲ್ವ, ಸೊ ಅರಶಿನ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ಹಾಕಲ್ಲ ನಾನು ಇದಕ್ಕೆ, ಪೆಪ್ಪರ್ ಪೌಡರ್ ಹಾಕ್ಕೊಳ್ತೀನಿ. ಯಾಕಂದರೆ ಪೆಪ್ಪರ್ ಚಿಕನ್ ಅಲ್ವಾ, ಅದಕ್ಕೆ ಫಸ್ಟಿಗೂ ಪೆಪ್ಪರ್ ಪೌಡರ್ ಹಾಕೊತೀನಿ, ಆಮೇಲೂ ಪೆಪ್ಪರ್ ಪೌಡರ್ ಹಾಕೊತೀನಿ. ಇವಾಗ ಸ್ವಲ್ಪ ಚಿಕನಿಗೆ ಹಿಡಿಲಿ ಅಂತ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. 1 ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ನಾನು ಮನೇಲೇ ಮಾಡೋದು. ಸೊ ಅಂಗಡಿಲಿ ತಂದರೆ ಅದಕ್ಕೆ ಪ್ರಿಸರ್ವೇಟಿವ್ಸ್ ಎಲ್ಲ ಆ್ಯಡ್ ಮಾಡಿರ್ತಾರೆ. ಸೊ ನಾವು ಇದನ್ನೆಲ್ಲ ಮನೇಲಿ ಮಾಡ್ಕೊಳ್ಳೋದೇ ಒಳ್ಳೆಯದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ಕಿನ್ಲೆಸ್ ಚಿಕನ್ನು. ಸೊ ಇದಿವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇದನ್ನು ಕುಕ್ ಮಾಡ್ಕೊಬೇಕು. ಫಸ್ಟಿಗೆ ನಾವು ಹಾಗೆ ಡೈರೆಕ್ಟಾಗಿ ಕುಕ್ ಮಾಡ್ಕೊಬೇಕು. ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಂಡು, ನೀರು ಬಿಟ್ಕೊಳತ್ತದು, ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕುಕ್ ಮಾಡಿ. ಚಿಕನ್ ಎಲ್ಲ ನೀವು ಏನಂದರೆ ಮಿಕ್ಸ್ ಮಾಡ್ಕೊಳ್ಳೋದಿದ್ರೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಬೇಕು, ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಅದು ಮಸಾಲೆ ಎಲ್ಲ ಚಿಕನ್ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದ್ರೆ ಒಂದಕ್ಕೆ ಅಂಟಿದ್ರೆ ಒಂದಕ್ಕೆ ಮಸಾಲೆ ಅಂಟ್ಕೊಳ್ಳಲ್ಲ. ಇದು ಜಸ್ಟ್ ಪೆಪ್ಪರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು ಮತ್ತು ಅರಶಿನ ಪುಡಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಅಂದರೆ ಚಿಕನ್ ಚೆನ್ನಾಗಿ ಬೇಯೋ ರೀತಿ ಕುಕ್ ಮಾಡ್ಕೊಬೇಕು. ಆಮೇಲೆ ಜಸ್ಟು ಒಗ್ಗರಣೆ ಹಾಕಿ ಮಿಕ್ಸ್ ಮಾಡೋದಷ್ಟೇ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಕುಕ್ ಮಾಡ್ಕೊಬೇಕು. ಇದು ಡ್ರೈ ಮಾಡ್ಕೊಳ್ಳೋದಿದ್ರೆ ಈ ಥರ ಕುಕ್ ಮಾಡಿಕೊಂಡು ಡ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ಏನಕ್ಕಂದರೆ ನಾವು ಫಸ್ಟಿಗೆ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಪೆಪ್ಪರ್ ಚಿಕನ್ಗೆ ಡ್ರೈ ಮಾಡ್ಕೊಳಕ್ಕೆ ಹೋದರೆ ಅದು ಅಷ್ಟು ಚೆನ್ನಾಗಾಗೋದಿಲ್ಲ. ಸೊ ಅದಕ್ಕೆ ನಾವು ಇದನ್ನು ಚೆನ್ನಾಗಿ ಫಸ್ಟೇ ಕುಕ್ ಮಾಡ್ಕೊಬೇಕು. ಚಿಕನೇನು ಒಂದು 10 ಮಿನಿಟ್ಸ್ ಕುಕ್ ಮಾಡಿದ್ರೆ ಸಾಕು, ಫುಲ್ ಬೆಂದೋಗ್ಬಿಡತ್ತೆ. ಸ್ವಲ್ಪ ನೀರು ಹಾಕಿ, ಅಂದರೆ ನೀರು ಬಿಟ್ಕೊಳತ್ತೆ ಚಿಕನ್ನು. ಸೊ ನಾವು ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಕುಕ್ ಆಗಿದೆ, ಫುಲ್ ಕುಕ್ ಆಗಿದೆ. ಈ ಥರ ಉಳಿಯತ್ತಲ್ಲ, ಇದನ್ನು ಬೇಕಿದ್ರೆ ನೀವು ಸೂಪ್ ಬೇಕಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಇದನ್ನು ಫುಲ್ ಡ್ರೈ ಮಾಡ್ಕೊಬೋದು. ನಂಗೆ ಇವಾಗ ಚಿಕನ್ ಫುಲ್ ಕುಕ್ ಆಗಿದೆ, ನೀರು ಅದು ಸರಿ ಬಿಟ್ಕೊಂಡ್ಬಿಟ್ಟಿದೆ. ಸೊ ಈ ನೀರನ್ನು ತೆಗ್ದುಬಿಟ್ಟು ನಾನು ಇದನ್ನು ಡ್ರೈ ಚಿಕನ್ ಮಾತ್ರ ಇಟ್ಕೊಂಡು ಇವಾಗ ಪೆಪ್ಪರ್ ಡ್ರೈ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಚಿಕನ್ ನೀಟಾಗಿ ಕುಕ್ ಆಗಿದೆ, ಚಿಕನ್ ಒಳ್ಳೆ ಕುಕ್ ಆಗಿದೆ. ಸೊ ಇವಾಗ ಇದನ್ನು ಡ್ರೈ ಮಾಡ್ಕೊಳ್ಳೋಣ. ಆಯಿಲ್ ಹಾಕೊಳ್ಳೋಣ.
ಎಷ್ಟು ಬೇಕು ರುಚಿಗೆ ಅಷ್ಟು ಆಯಿಲ್ ಹಾಕೊಂಡ್ರೆ ಆಯಿತು. ಬೆಳ್ಳುಳ್ಳಿ ಫುಲ್ ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ ನಾನು. ಬಿಡಿಸ್ಬಿಟ್ಟು ಈ ಥರ ಚೂರು ಜಜ್ಕೊಳ್ತಾ ಇದ್ದೀನಿ, ಯಾಕಂದರೆ ಫುಲ್ ಇಡೀ ಬೆಳ್ಳುಳ್ಳಿ ಹಾಕಿದ್ರೆ ಪಟ್ ಪಟ್ ಅಂತ ಹಾರ್ಬಿಡತ್ತೆ. ಸೊ ಚೂರು ಅದನ್ನು ಹಿಂಗೆ ಜಜ್ಜಿದ್ರೆ ಹಾರಲ್ಲ. ಎಣ್ಣೆಗೀಗ ಡೈರೆಕ್ಟಾಗಿ ಬೆಳ್ಳುಳ್ಳಿ ಹಾಕಿದ್ರೆ ಹಾರತ್ತೆ. ಸೊ ಈ ಥರ ಜಜ್ಕೊಂಡ್ರೆ ಹಾರಲ್ಲ. ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಕರಿಬೇವು, ಪಟ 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 ಅಂತ ಬೆಳ್ಳುಳ್ಳಿ ಮತ್ತು ಕರಿಬೇವು ಚೆನ್ನಾಗಿ ಫ್ರೈ ಆಗಬೇಕು. ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಯೂಶ್ವಲಿ ಚಿಕನಿಗೆಲ್ಲ ಕರಿಬೇವು ಹಾಕಲ್ಲ, ಬಟ್ ಈ ಥರ ಡ್ರೈ ಐಟಮ್ಗೆ, ಫ್ರೈ ಐಟಮ್ಗೆಲ್ಲ ಕರಿಬೇವು ಹಾಕ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕಿವಾಗ ಆನಿಯನ್ ಕಟ್ ಮಾಡ್ಕೊಂಡಿದ್ದೀಯಲ್ಲ, ಇದರಲ್ಲಿ ಅರ್ಧ ಆನಿಯನ್ ಹಾಕ್ತೀನಿ. ಆನಿಯನ್ ಮತ್ತು ಹಸಿಮೆಣಸು ಎರಡು ಒಟ್ಟಿಗೆ ಹಾಕ್ಕೊಳ್ತೀನಿ. ಇನ್ನು ಉಳಿದಿದ್ದು ಆಮೇಲೆ ಮೇಲೆ ಹಾಕ್ಕೊಂಡ್ರೆ ಆಯಿತು. ನಾನು ಆಲ್ರೆಡಿ ಚಿಕನಿಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ಚೂರೇ ಚೂರು ಉಪ್ಪು ಹಾಕ್ಕೊಳ್ತೀನಿ, ಒಂದು ಸ್ವಲ್ಪ ಆನಿಯನ್ ಫ್ರೈ ಆಗಲಿ ಅಂತ ಅಷ್ಟೇ. ಸಖತ್ ಈಸಿ ಇದು ಮಾಡೋದು, ಏನಿಲ್ಲ. ಚಿಕನ್ ಒಂಚೂರು ಬೇಯಿಸ್ಕೊಂಡ್ರೆ ಆಯಿತು. ಇನ್ನು ಎಂಥ ಎಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬ ಇಲ್ಲ, ರುಬ್ಬೋದು ಇಲ್ಲ, ಎಂಥದ್ದು ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ಆನಿಯನ್ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಿದೆ. ಇವಾಗ ಇದಕ್ಕೆ ಪೆಪ್ಪರ್ ಚಿಕನ್ ಅಲ್ವಾ, ಸೊ ಪೆಪ್ಪರ್ ಹಾಕ್ಕೊಳ್ತೀನಿ. ಆವಾಗ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೆ, ಇವಾಗ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತಿದ್ದೀನಿ. ಅರ್ಧ ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಳ್ತೀನಿ. ನೀವು ನಿಮ್ಗೆ ಖಾರ ಎಷ್ಟು ಬೇಕು ನೋಡಿ ಹಾಕ್ಕೋಬೋದು. ಪೆಪ್ಪರ್ ಚಿಕನು ಬ್ಲ್ಯಾಕ್ ಆಗಬೇಕಂದ್ರೆ ಏನು ಮಾಡಬೇಕು ಅಂದರೆ ಸೋಯಾ ಸಾಸ್ ಹಾಕ್ಕೋಬೇಕು. ತುಂಬ ಏನು ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಸೋಯಾ ಸಾಸ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈಗ ಚಿಕನ್ ಇತ್ತಲ್ಲ, ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಕೊಂಡ್ರೆ ಬ್ಲ್ಯಾಕ್ ಬರುತ್ತೆ. ಆಮೇಲೆ ನಾನು ಹಾಕಿರೋ ಪೆಪ್ಪರ್ ಪೌಡ್ರು ಅಷ್ಟು ಬ್ಲ್ಯಾಕ್ ಇಲ್ಲ, ಸೊ ಇದು ಅಷ್ಟು ಬ್ಲ್ಯಾಕ್ ಅನಿಸ್ತಾ ಇಲ್ಲ ನಿಮಗೆ. ನಿಮಗೆ ಬೇಕಿದ್ರೆ ನೀವು ಸೋಯಾ ಸಾಸ್ ಸ್ವಲ್ಪ ಜಾಸ್ತಿ ಹಾಕೋಬೋದು, ಅದು ಹೆಲ್ತಿಗೆ ಅಷ್ಟು ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ನಾನು ಚೂರೇ ಸೋಯಾ ಸಾಸ್ ಹಾಕೊಂಡಿದ್ದೀನಿ. ಇವಾಗ ರೆಡಿ ಆಗಿದೆ. ಸೊ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಆನಿಯನ್ ಆಮೇಲೆ ಹಾಕೊಂಡ್ರೆ ಆಯಿತು, ಗ್ಯಾಸೆಲ್ಲ ಆಫ್ ಮಾಡ್ಕೊಂಡ್ಮೇಲೆ. ಇದು ಇವಾಗ ರೆಡಿಯಾಗಿದೆ, ತುಂಬಾ ಚೆನ್ನಾಗಾಗುತ್ತೆ. ನೀವು ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಬಿಸಿಯಾದ ರುಚಿ ರುಚಿಯಾದ ಪೆಪ್ಪರ್ ಚಿಕನ್ ರೆಡಿ ಇದೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಲಾಸ್ಟಿಗೆ ನಾನು ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಆನಿಯನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ತಿಂತ ಚೆನ್ನಾಗಿ ಅನ್ಸುತ್ತೆ. ಈ ಥರ ಮೇಲ್ಗಡೆ ಆನಿಯನ್ ಹಾಕ್ಕೊಂಡ್ರೆ ತಿನ್ಬೇಕಾದ್ರೆ ಚೆನ್ನಾಗಿ ಅನ್ಸುತ್ತೆ. ಸೊ ಅದಕ್ಕೆ ನಾನು ಮೇಲ್ಗಡೆ ಆನಿಯನ್ ಹಾಕ್ಕೊಂಡಿದ್ದೀನಿ. ಇದಿವಾಗ ರೆಡಿ ಇದೆ. ರಸಮ್ ರೈಸ್ ಜೊತೆಗೆಲ್ಲ ಸಖತ್ತಾಗಿರುತ್ತೆ. ಏನಿಲ್ಲ, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕಿರೋದು, ಅಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟು ಮಾಡ್ಕೊಂಡ್ರೆ ಆಯಿತು. ನೀವು ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you all.